ಏ, ಅವ್ರಿಗೆ ಹುಷಾರಿಲ್ಲ ರೀ.
ಎಲ್ಲಿ ಬರ್ದಿದ್ದಾರಾ ಪತ್ರ?
ಎಲ್ಲಾ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇರ್ಲಿಕ್ಕಾಗಲ್ಲ. ಇಷ್ಟು ಜನ ಮಂತ್ರಿಗಳಿದಾರ. ನೀವ್ ಏನ್ ಹೇಳಿದ್ರು ಅದಕ್ಕೆ ಉತ್ತರ ಕೊಡಕ್ ತಯಾರಿದಾರೆ. ನೀವು ಮಾತಾಡ್ರಿ.
ನೀವು ದಲಿತರ ಹಣ ಲೂಟಿ ಮಾಡಿದ್ಕೆ ಅದಕ್ಕೆ ಹಿಂಗಾಗಿದೆ. ಏನ್ ಮನುಷ್ಯನ ಮಾನ್ಯತೆ ಇದೆಯಾ ಇಲ್ಲ ಎಲ್ಲರಿಗೂ?
ಹೇಳಿದ್ರು.
ಮುಖ್ಯಮಂತ್ರಿಗಳಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಒಪ್ಕೊಂತೇವೆ.
ಒಂದ್ ಸೆಕೆಂಡ್.
ಬಿಪಿ ಜಾಸ್ತಿ ಆದ್ರೆ ನಾವೇನ್ ಮಾಡೋದು?
ಬಿಪಿ ಜಾಸ್ತಿ ಇಲ್ಲ.
ಸುರೇಶ್
ಡಾಕ್ಟ್ರೆ, ABCD ಶುರು ಮಾಡಿದ್ದೀರಿ.
ಕೈ ಮುಗಿತೀರಪ್ಪ, ಹಿಂಗಲ್ಲ ನಾವು ನೋಡಿದೀವಿ.
ಕೇಳಿ.
ಕರೆಸ್ತೀವಿ.
ಕೇಳ್ತಿರೋದು
15 ಜನ ಮಂತ್ರಿ ಇದ್ರೆ ಮಂತ್ರಿ ಇಲ್ಲ, ಮಂತ್ರಿ ಇಲ್ಲ ಅಂದ್ರೆ
ಮುಖ್ಯಮಂತ್ರಿಗಳು ಕರೀದ್ ಹೋಗಿದ್ದಾರೆ. ಮಾತಾಡ್ರಿ.
ಸನ್ಮಾನ್ಯ ಚಲುವರಾಯ ಸ್ವಾಮಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ.
ಮಾಡ್ಕೊಂಡು ನೀವೇ ಹೇಳ್ತೀರಿ.
ಇದೇ ಸಿದ್ದರಾಮಯ್ಯನವರು ಪ್ರತಿಪಕ್ಷದ ನಾಯಕರಾಗಿರ್ಬೇಕಾದ್ರೆ ಅವ್ರು ಬಜೆಟ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಮುಖ್ಯಮಂತ್ರಿ ಇಲ್ದೇನೆ ಬಜೆಟ್ ಸ್ಪೀಚ್ ಮಾತಾಡ್ತಿರ್ಲಿಲ್ಲ.
ಚರ್ಚೆ ಮಾಡಕ್ ಕೊಡ್ಲಿಲ್ಲ,
ಏ, ಅವ್ರಿಗೆ ಹುಷಾರಿಲ್ಲ ರೀ.
ಎಲ್ಲಿ ಬರ್ದಿದ್ದಾರಾ ಪತ್ರ?
ಅವ್ರ ಆರೋಗ್ಯದ
ಬರ್ದಿದ್ದಾರಾ ಪತ್ರ ಸಭಾಧ್ಯಕ್ಷರಿಗೆ? ನಾನು ಬರ್ಲಿಕ್ಕಾಗಲ್ಲ, ನಾನು ಹುಷಾರಿಲ್ಲ. ಬರ್ದಿಲ್ಲ.
ನಾವು ಇಲ್ಲಿ ಕೂತಿದ್ದೀವಿ ಮಂತ್ರಿಗಳೆಲ್ಲ.
ಬರ್ದಿಲ್ಲ ಅಂತ ಹೇಳ್ಬೇಕು.
ಮಾತಾಡ್ದೆ
ಫೈನಾನ್ಸ್ ಸೆಕ್ರೆಟರಿ.
ನಿನ್ನೆಯಿಂದ ಪ್ರಾರಂಭ ಮಾಡಿದ್ರೆ ಪ್ರಾರಂಭ ಮಾಡಿದ್ರೆ ನೀವು ಅವ್ರು ಬೇಕು, ಇವ್ರು ಬೇಕು ಅಂತ ಎಲ್ಲ ಸಂದರ್ಭದಲ್ಲಿ ಇರ್ಲಿಕ್ಕೆ ಆಗ್ತದೇನ್ರಿ?
ಸದನ
ಅಧ್ಯಕ್ಷರೇ,
ಎಲ್ಲ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಇರ್ಲಿಕ್ಕಾಗಲ್ಲ. ಇಷ್ಟು ಜನ ಮಂತ್ರಿಗಳಿದಾರ. ನೀವ್ ಏನ್ ಹೇಳಿದ್ರು ಅದಕ್ಕೆ ಉತ್ತರ ಕೊಡಕ್ ತಯಾರಿದಾರೆ. ನೀವು ಮಾತಾಡ್ರಿ.
ಒಂದ್ ನಿಮಿಷ ಅಣ್ಣ.
ನೀವು ಮಾತಾಡ್ರಿ.
ಇಲ್ಲ,
ಸುಮ್ನೆ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಿ?
ಇಲ್ಲ, ಈಗ ಯಾವಾಗ್ಲೂ ಕೂಡ ಸಿದ್ದರಾಮಯ್ಯ ಸಾಹೇಬ್ರು ಮೈ ಹುಷಾರಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ. ನೀವು ದಲಿತರ ಹಣ ಲೂಟಿ ಮಾಡಿದ್ಕೆ ಅದಕ್ಕೆ ಹಿಂಗಾಗಿದೆ. ಏನ್ ಮನುಷ್ಯನ ಮಾನ್ಯತೆ ಇದೆಯಾ ಇಲ್ಲ ಎಲ್ಲರಿಗೂ?
ಫೈನಾನ್ಸ್ ಸೆಕ್ರೆಟರಿ
ಏನ್ ಪತ್ರ ಬರ್ದಿಲ್ಲ, ಗೊತ್ತಿಲ್ವಾ? ಏನ್ ಇದು ಇಲ್ವಾ ಅಂತ, ಮೈ ಹುಷಾರಿಲ್ಲ ಅಂತ ಈ ಸುಸ್ಥಿತಿ ಬಂದಿದ್ದು ನೀವು
ಫೈನಾನ್ಸ್ ಸೆಕ್ರೆಟರಿ ಇರ್ಬೇಕಲ್ಲ.
ಅಲ್ಲ, ಯಾವ ಕಲ್ಚರ್ ಬಗ್ಗೆ ಮಾತಾಡ್ತೀರಿ?
ಫೈನಾನ್ಸ್ ಸೆಕ್ರೆಟರಿ
ಅಲ್ಲ, ಯಾವ ಕಲ್ಚರ್ ಇದು? ಅಲ್ಲ, ನೀವು ಯಾವ ಕಲ್ಚರ್ ಬಗ್ಗೆ
ನೀವು ಮಾಡ್ತಾ ಇರೋದು ಸರಿನಾ?
ಯಾವ ಕಲ್ಚರ್? ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್?
ಸಭಾಪತಿಗಳಿಗೆ ಹೆಂಗ್ ಎದುರಿಸ್ತಾ ಇರೋದು ಅದು ಸರಿನಾ?
ಯಾವುದು?
ನೀವ್ ಹಿಂಗೆಲ್ಲ ಎದುರಿಸ್ತಾ ಇದ್ದೀರಲ್ಲ.
ಏನ್ ಎದುರಿಸ್ತಾ ಇದ್ದೀವಿ?
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಪ್ರಿಯಾಂಕಾ ಅವರೇ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಧ್ಯಕ್ಷ, ಫೈನಾನ್ಸ್ ಸೆಕ್ರೆಟರಿ ಕೌನ್ಸಿಲ್ ಇದ್ರು ಬರ್ತಾ ಇದ್ದಾರೆ.
ಆಯ್ತು.
5 ನಿಮಿಷ ಬರ್ತಾರೆ.
ಕೊಟ್ರ ಹೋಗ್ ಕೊಟ್ರ ಸಿಎಂ ಅವ್ರು ಯಾವ
ಆಯ್ತು, ಅವ್ರು ಏನಕ್ಕೆ ಯಾಕೆ ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ? ಪ್ರತಿಯೊಂದಕ್ಕೆ ಯಾಕೆ ನೀವು ರೆಸ್ಪಾಂಡ್ ಮಾಡ್ತೀರಿ? ಆಯ್ತು, ಈಗ
ಮಾತಾಡಿದ್ರೆ ಸುಮ್ ಕೊಡಕ್ಕಾಗತ್ತಾ?
ಈಗ
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳ ಬಗ್ಗೆ ಹಗುರವಾಗಿ ಮಾತಾಡಿದ್ರೆ
ಅದು ಮುಖ್ಯ ಉತ್ತರ ಕೊಡ್ತಾರೆ, ಶಕ್ತರಾಗಿದೆ, ಗರ್ಭಿಣಿ ಮಾಡಬೇಡಿ.
ಮಾತಾಡ್ಲಿ.
ಆಯ್ತು, ಏನಾಯ್ತು ಮಾತಾಡ್ತಿಲ್ಲ.
ಅಧ್ಯಕ್ಷರೇ, ಒಂದ್ ನಿಮಿಷ.
ಅವ್ರ ಕಾಂಪಿಟೇಷನ್ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ನಮ್ಮ ಮುಖ್ಯಮಂತ್ರಿಗಳಿಗೆ ಮಯಾಗರಂ ಇಲ್ಲ, ಅದಕ್ಕೆ ಅವ್ರು ಬಂದಿಲ್ಲ, ನಾವು ಒಪ್ಕೊಂತೇವೆ.
ಅವ್ರು ಮಾತಾಡ್ಬಿಟ್ರೆ ಇಲ್ಲಿ ಯಾರು ಮಾತಾಡಿದ್ದಾರೆ?
ಓಕೆ,
ಮುಖ್ಯಮಂತ್ರಿಗಳಿಗೆ ಹುಷಾರಿಲ್ಲ ಅಂತ ಬಂದಿಲ್ಲ, ಒಪ್ಕೊಂತೇವೆ. ಆದ್ರ ಫೈನಾನ್ಸ್ ಸೆಕ್ರೆಟರಿ ಇರ್ಬೇಕಲ್ಲ, ಇವತ್ತು
Principal secretary of finance, secretary of finance,
ಅವ್ರು ಇರ್ಬೇಕಲ್ಲ, finance ಅವ್ರು
ಆಯ್ತು,
ಕೌನ್ಸಿಲ್ ಇದ್ದಾರೆ,
ಇರ್ಬೇಕು. ಈಗ
ಆಯ್ತು,
ಬರ್ತಾರೆ, ಈಗ 5 ನಿಮಿಷ ಬರ್ತಾರೆ.
ವಿರೋಧ ಪಕ್ಷದ ನಾಯಕರು ಮಾತಾಡ್ಬೇಕಾರ ಆ
ಆಯ್ತು, ಚರ್ಚೆ ಬೇಡ, ಈಗ
deputy secretary of
ವಿಷಯಗಳನ್ನ
ಪಾಯಿಂಟ್ ಈ
finance.
Note down ಮಾಡ್ಕೊಳಕ್ ಇರ್ಬೇಕಲ್ಲ, ಪ್ರಮುಖ ಮಂತ್ರಿಗಳು ಇರ್ಬೇಕಲ್ಲ.
ಚರ್ಚೆ ಬೇಡ ಈಗ ಹೇಳಿದಲ್ಲ. ಏನು
ಪ್ರಮುಖ ಫಸ್ಟ್ ಪ್ರಿನ್ಸಿಪಲ್ ಸೆಕ್ರೆಟರಿ ಇರ್ಲಿ ಕೇಳಿ.
ಫುಲ್ ಕ್ಯಾಬಿನೆಟ್ ಇದೆ,
ಸೆಕ್ರೆಟರಿ ನಾ ಹೇಳ್ದೆ.
ಈಗ
ಅಲ್ಲಿ ಫೈನಾನ್ಸ್ ಸೆಕ್ರೆಟರಿ ಇದ್ದಾರಲ್ಲ, ಬರ್ತಿದ್ದಾರೆ, ಕೂತ್ಕೊಳ್ಳಿ, ಬರ್ತಿದ್ದಾರೆ.
ಯಾರು ಸರ್ ಫೈನಾನ್ಸ್ ಸೆಕ್ರೆಟರಿ? ಯಾರು ಸರ್ ತೋರಿಸಿ ಫೈನಾನ್ಸ್ ಸೆಕ್ರೆಟರಿ? ಯಾರು ಇಲ್ಲ ಸರ್, ನಮಗ್ ಗೊತ್ತಲ್ಲ.
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ,
ಮಾತಾಡ್ಬೇಡಿ,
ಯಾರು ಇದ್ದಾರೆ ಫೈನಾನ್ಸ್ ಸೆಕ್ರೆಟರಿ?
5 ನಿಮಿಷ ಬರ್ತಾ ಇದ್ದಾರೆ.
ಬರ್ತಾರೆ ಇನ್ನು
ವಿಧಾನ ಪರಿಷತ್ತಿಂದ
ಇಲ್ಲ,
ಆಯ್ತು, ಈಗ ಗಡಿಬಿಡಿ
ಬರ್ತಾವ್ರೆ.
ನಿಂಗೆ ಕಾಣ್ತಿಲ್ಲಪ್ಪ ನಾನು.
ಮಾಡಬೇಡಿ, ಚರ್ಚೆ ಬೇಡ, ಆ ಕಡೆ ಚರ್ಚೆ ಮಾಡಿ ಸುಖ ಆಗ್ತದೆ.
ಮಾತಾಡ್ಬೇಕು ಅಂದ್ರೆ ಮಾತಾಡ್ರೆ ಏನ್ ಮಾಡೋದು? ಮಾತಾಡಬೇಕು ಅಂದ್ರೆ ಮಾತಾಡಿದ್ರೆ ಡಾಕ್ಟರ್ಗೆ BP ಜಾಸ್ತಿ ಆದ್ರೆ ನಾವೇನ್ ಮಾಡೋದು?
ಈಗ ಒಂದ್ ಸೆಕೆಂಡ್,
ನನಗೇನು BP ಜಾಸ್ತಿ ಇಲ್ಲ ಗುರು.
ಮತ್ತೆ ನಿಧಾನ ಮಾತಾಡಿದ್ರೆ
ಸುರೇಶಣ್ಣ,
ಒಂದ್ BP check ಮಾಡ್ಸ್ಬಾರ್ದು, ಒಂದ್
ಪೂಜಾ ಕುತ್ಕೊ
ಸುರೇಶಣ್ಣ,
BP.
ಮಾನ್ಯ ಅಧ್ಯಕ್ಷರೇ, ನೀವು ಅವ್ರಿಗೆಲ್ಲರಿಗೂ ಟೈಟ್ ಮಾಡ್ಬೇಕು.
ಕೋನರೆಡ್ಡಿ ಅವರ ಈಗ
ಮಾಡ್ಬೇಡ, ಸುಮ್ನೆ ಇರು. ಜಗಳ ತಂದಿಡ್ಬೇಡ ಇಲ್ಲಿ, ಜಗಳ ತಂದಿಡ್ಬೇಡ.
ಅವ್ರು ಮಾಡೋ ಕೆಲಸ ನಾವು ಮಾಡ್ಬೇಕಾಗಿದೆ.
ಡಾಕ್ಟ್ರೆ ವಿಧಾನ ಪರಿಷತ್ ಅಲ್ಲಿ ಇದ್ದಾರೆ, ಫೈನಾನ್ಸ್ ಸೆಕ್ರೆಟರಿ ಬರ್ತಾ ಇದ್ದಾರಂತೆ. ಒಂದ್ 5 ನಿಮಿಷ ಟೈಮ್ ಕೊಡಿ, ಯಾಕೆ ಟೆನ್ಷನ್ ಆಗ್ತೀರಾ?
ಓಲಿ ಸೆಕ್ರೆಟರಿ ಅಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಇಲ್ಲ, ಅವ್ರ ಪ್ರಿನ್ಸಿಪಲ್ ಸೆಕ್ರೆಟರಿ ಇಲ್ಲ, ಸೆಕ್ರೆಟರಿ ಇಲ್ಲ.
ಮಾತು ಬರ್ತಾವ್ರೆ, is coming, ಬರ್ತಾವ್ರೆ. 5 ನಿಮಿಷ ಟೈಮ್ ಕೊಡಿ, ಬರ್ತಾವ್ರೆ.
ಸೆಕ್ರೆಟರಿ ಯಾರು?
ಯಾಕೆ ಇಷ್ಟು ಟೆನ್ಷನ್ ತಗೋತೀರಾ?
ಪ್ರಿನ್ಸಿಪಲ್ ಸೆಕ್ರೆಟರಿ
ಅಶ್ವತ್ಥನಾರಾಯಣ ಹೇಳ ಸರಿ,
ನೋಡ ಪೂಜಾ ಏ ಪೂಜಾ
ಯಾರು ಇಲ್ಲ.
ಗಂಟೆ ಮಾತಿರಲ್ರಿ.
ನೀವು ಕಾಯಿ ಕೂತ್ಕೊಳ್ಳಿ, ಬೊಬ್ಬೆ ಹಾಕಿದ್ರೆ ಬರ್ತಾರೆ, ನೀವು ಕೂತ್ಕೊಳ್ಳಿ ಸದನ.
ಅಶ್ವತ್ಥನಾರಾಯಣ,
ನೀವು ಕರ್ಸ್ಬೇಕು
ಆಯ್ತು
ಅಶ್ವತ್ಥನಾರಾಯಣ
ಪ್ರಿನ್ಸಿಪಲ್. ಅಲ್ಲ, ನೀವು ಬಡ್ಜೆಟ್ ಬಗ್ಗೆ ಮಾತಾಡಿ ಅಂತೀರಾ, ಪಾಪ ಶಿವಲಿಂಗೇಗೌಡರು ಬಡ್ಜೆಟ್ ಬಗ್ಗೆ ಮಾತಾಡ್ತಿಲ್ಲ ಅಂತ ಬೇಜಾರು ಮಾಡ್ಕೋತಾರೆ.
ಆಯ್ತು, ಚರ್ಚೆ ಚರ್ಚೆ ಯಾಕೆ ಯಾಕೆ? ಆಯ್ತು, ಸಮ ಕೂತ್ಕೊಳ್ಳಿ.
ಮಾತಾಡಕ್ ಹೋದ್ರೆ ಯಾರು ಇಲ್ಲ.
ನೀವು ವಿರೋಧ ಪಕ್ಷದವರು ಮಾತಾಡ್ರಿ, ಇಡೀ ಕರ್ನಾಟಕ ರಾಜ್ಯ
ಆಯ್ತು, ಚರ್ಚೆ ಇಲ್ಲಿ ಚರ್ಚೆ ಮಾಡಬೇಡಿ,
ಅಧ್ಯಕ್ಷರೇ,
ನೋಡುತ್ತೆ. ಈಗೇನು ಇಲ್ಲೇ ನೋಡ್ಬೇಕು ವಿಧಾನಸೌಧದಲ್ಲಿ
ಚರ್ಚೆ ಮಾಡಬೇಡಿ.
ಅಲ್ಲ, ನಮ್ಗೇನ್ ಕೋಪ
ಅಂತೆಲ್ಲ
ಆಯ್ತು
ಆಗಿಲ್ಲ ಸರ್,
ಎಲ್ಲ ಟಿವಿ ಹಾಕೊಂಡ್ ಕೂತಾರೆ.
ಅಷ್ಟೇ, ನೀವು ಯಾಕೆ ಶಿವಲಿಂಗ ಕೂತ್ಕೊಳ್ಳಿ.
ಅದೇನ್ ಬಿಚ್ಚಿರ ಬಿಚ್ಚಿ ಸುಮ್ನೆ, ಅದೇನ್ ಮಾತಾಡ್ಬೇಕು ಅಂತ ಮಾತಾಡ್ರಿ, ಯಾರು ಬೇಡ ಅಂತಾರೆ?
ಈಗ ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ,
ಅಲ್ಲೆಲ್ಲ ಕರ್ನಾಟಕ ರಾಜ್ಯದ ಜನ ನೋಡ್ತಾವ್ರೆ,
ಶಿವಲಿಂಗ ಅವ್ರೆ, ಅಶ್ವಥ್ ಅವ್ರೆ,
ಅದಕ್ಕೆ ನೋಡ್ತಾ ಇದಾರೆ ಅಂತಾನೆ ಹೇಳ್ತಾ ಇದೀವಿ.
ಕರ್ನಾಟಕ ರಾಜ್ಯ ಜನ ನೋಡ್ತಾರೆ,
ಅಲ್ಲ, ರಾಜ್ಯದ ಜನ ನೋಡ್ಲಿ ಅಂತಾನೆ
ಅಶ್ವಥ್ ಯಾಕೆ ನೀವು ನೀವು ಮಾತಾಡ್ತೀರಿ?
ಈಗೇನು ಆನ್ಲೈನ್ ಅಲ್ಲಿ ನೋಡ್ತಾರೆ.
ಮಂಜು ಕೂತ್ಕೊಳ್ಳಿ, ABC ಕೂತ್ಕೊಳ್ಳಿ.
ಮುಖ್ಯಮಂತ್ರಿಗಳು ಬರ್ಲಿ ಅಂತ ಹೇಳಿದ್ದು.
ಈಗ ಪ್ರತಿಪಕ್ಷ ಒಂದ್ ನಿಮಿಷ ಅಶೋಕ್ ಮತ್ತೆ ಯಾರು ಮಾತಾಡ್ಬೇಕು? ಗೋಪಾಲಕೃಷ್ಣ ಅವ್ರೆ ದಯವಿಟ್ಟು
ಫೈನಾನ್ಸ್ ಸೆಕ್ರೆಟರಿ ಬಂದಿದ್ದಾರೆ, principal secretary to finance ministry ಅಂತ ಆಲ್ರೆಡಿ here.
ಈಗ ಆಯ್ತು, ಯಾಕೆ ಕೂತ್ಕೊಂಡು ಮಾತಾಡ್ತೀರಿ? ಈಗ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಮ್ಮ
ಚಲೋ ಸ್ವಾಮಿ ಅವರೇ,
ಅಶೋಕರಿಗೆ ಇರ್ಸು ಮುರ್ಸು ಮಾಡುವಂತ ಕೆಲಸ ಅಶ್ವತ್ಥನಾರಾಯಣ ಮಾಡ್ತಾವ್ರೆ.
ಚಲುವ ಸ್ವಾಮಿ ಅವರೇ,
ಅಶೋಕರ್ ನೇತೃತ್ವದಲ್ಲಿ ಹಿಂಗೆಲ್ಲ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ನೀವ್ ಯಾಕೆ ಚಲುವ ಸ್ವಾಮಿ ಯಾಕೆ ಮಾತಾಡ್ತೀರಿ? ಯಾಕೆ?
ಈಗ ಸ್ವಲ್ಪ ಮಂತ್ರಿಗಳಿಗೆ ಸುಮ್ಮೀರ್ ಅಂತ ಹೇಳ್ರಿ, ಮಾತಾಡಕ್ ಕೊಡ್ರಿ.
ಆಯ್ತು ಆಯ್ತು,
ಈಗ ಅವ್ರು ಮಾತಾಡಕ್ ತಯಾರಾಗ.
ಅಲ್ಲ, ನಾವೇನ್
ಸನ್ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ, ನೀವು ಮಾತಾಡಿ.
ಹಾಕೊಡ್ಬೇಕಾಗಿಲ್ಲ, ನಾವೆಲ್ಲ ಒಟ್ಟಿಗೆ ಒಂದೇ, ನಿಮ್ಮ ಪ್ರಾಬ್ಲಮ್ ಇಲ್ಲ.
ಆಯ್ತು,
ನಮ್ಮ ನಮ್ಮೆಲ್ಲ ಸದಸ್ಯರು ಜ್ಞಾನೇಂದ್ರ ಇರ್ಬೋದು, ಅಶ್ವಥ್ ನಾರಾಯಣ ಇರ್ಬೋದು, ಎಲ್ಲರೂ ಕೂಡ ತಾವು ಎದ್ದೋದಾಗ ನಾನು ಶುರು ಮಾಡಿದಾಗ ಇದ್ದಿದ್ದು ನಾಲ್ಕೇ ನಾಲ್ಕು ಜನ ಮಂತ್ರಿಗಳು.
ಶಿವಲಿಂಗೌಡ್ರೆ,
ಇರಪ್ಪ, ನಾಲ್ಕೇ ಜನ ಇದ್ದಿದ್ದು. ಆಮೇಲೆ ನಮ್ ಡೆಪ್ಟಿ ಸ್ಪೀಕರು ಅವ್ರಿಗೆ ಹೇಳಿದ್ಮೇಲೆ ಆಮೇಲೆ ಬಂದಿದ್ದು. ಫೈನಾನ್ಸ್ ಅವರು ಯಾರು ಇರಲಿಲ್ಲ. ಇವತ್ತು ನೀವು ಅಜೆಂಡಾದಲ್ಲಿ ಹಾಕಿದ್ದೀರಾ, ಚರ್ಚೆ ಇದೆ ಅಂತೆ ಅಜೆಂಡಾದಲ್ಲಿ ಹಾಕಿದ್ದೀರಾ. ಅಷ್ಟು ಜ್ಞಾನ ಇರಬೇಕಾಯ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಬರ್ಬೇಕಾಯ್ತು, ಬಂದು ಕೂತ್ಕೊಬೇಕಾಯ್ತು. ಈಗ ಎಲ್ಲ ಮಂತ್ರಿಗಳು ನಮ್ಮ ವಿಪ್ಪು ಇರಲಿಲ್ಲ. ನೀವು ಯಾವಾಗ ಇದಾಯ್ತೋ ವಿಪ್ಪು ಎಲ್ಲಾರನ್ನೂ ಕರ್ಕೊಂಡು ಬಂದು ಒಳಗಡೆ
ಆಯ್ತು,
ಕರೆಯಕ್ ಹೋಗಿದ್ದೆ ನಾನು.
ಕರ್ಕೊಂಬಂದು ಕೂತಿರ್ತದೆ.
ಹೇಳಿದ್ರಲ್ಲ ಸರ್.
ನೀವ್ ಯಾಕೆ ಮಾತಾಡ್ತೀರಿ?
ಅದರಿಂದ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲ ಮಂತ್ರಿಗಳು ಇದ್ರೆ ಒಳ್ಳೇದು ಅನ್ನೋದು ಆ ದೃಷ್ಟಿಯಿಂದ ನಾವು ಹೇಳಿದಿರಿ. ಅದನ್ನ ಎಲ್ಲರೂ ನಮ್ಮ ಸದಸ್ಯರು ಹೇಳಿದ್ದಾರೆ.
ಇಲ್ಲ
ಇದನ್ನ ಅಪಾರ್ಥ ಮಾಡ್ಕೊಳ್ಳೋದು
ಮಾತಾಡಿ ಮುಗಿಸ್ಲಿ.
ಅಧ್ಯಕ್ಷರೇ, ವಿರೋಧ ಪಕ್ಷ ನಾಯಕರು ಪ್ರಾರಂಭ ಮಾಡಿದಾಗ ಒಂದು ಮಾತು ಹೇಳಿದ್ರು, ನಾನು ಭಾಷಣ ಮಾಡ್ತಾವ್ರು ಯಾರು ಅಡ್ಡಿಪಡಿಸಬಾರ್ದು, ಒಂದು ಗಂಟೆ ನಾನು ಮುಗಿಸ್ತೀನಿ ಅಂತ ಹೇಳಿ.
ಬೇಡ. ಯಾರು ಎಲ್ಲರೂ ಓಡೋಡ್ರಿ ಅನ್ನ
ಈಗ ನಾವು ಇಲ್ಲಿ ಕೂತ್ಬಿಟ್ಟು ಅಡ್ಡಿಪಡಿಸ ಮಾಡ್ಲಿಕ್ಕೆ ಆಗುದಿಲ್ಲ, ಅವರೇ ಕಂಡೀಷನ್ ಹಾಕಿದಾರಲ್ಲ.
ಚೇರ್ ಖಾಲಿ.
ಓಕೆ,
ನೀವು ಏನ್ ಕಂಡೀಷನ್ ಹಾಕಿದ್ರ?
ಒಳ್ಳೆ ಒಳ್ಳೆ ಐಡಿಯಾ.
ಆತರ ಇಲ್ಲಿ ಆದ್ರ ಕಂಡೀಷನ್ ಹಾಕ್ತಾರ ಇಲ್ಲಿ ಆದ್ರು?
ಇನ್ಮೇಲೆ ಹಂಗೆ ಮಾಡ್ಬಿಡಿ, ಎಲ್ಲ ಖಾಲಿ ಅವು, ಎಲ್ಲ ಎದ್ದ ಹೊಡ್ರಿ.
ಮತ್ತೆ ನಾವು ಯಾರು ಮಾತಾಡ್ಲಿಕ್ಕೆ ಆಗುದಿಲ್ಲ, ಬಾಯಿ ಮುಚ್ಕೊಂಡು
ಆಯ್ತು,
ಅಲ್ಲ, good suggestion, very good
ಕೂಡ್ಬೇಕಿಲ್ಲಿ ನೀವು ಮಾತಾಡುವಾಗ.
ನಿಮ್ ಪಕ್ಷದವ್ರು ಅಡ್ಡಿಪಡಿಸ್ತಾರಂತ.
suggestion ಅಂದೆ. ಒಳ್ಳೆ ಸಜೆಷನ್. ಇನ್ಮೇಲೆ ಹಂಗೆ ಹೇಳಿದ ತಕ್ಷಣ ಎಲ್ಲ ಎದ್ದ ಹೊಡ್ರಿ.
ಮಾತಾಡೋ ಪಾಯಿಂಟ್ ನೋಟ್ ಮಾಡಿ ನಾವು ಉತ್ತರ ಕೊಡೋ ಕರೆಕ್ಟ್ ಉತ್ತರ ಕೊಟ್ರಾಯ್ತು.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ, ಇದು ದೀರ್ಘಕಾಲದ ಒಂದು ಆರ್ಥಿಕ ಸುಸ್ಥಿತಿಯನ್ನ ಮಾಡುವಂತ ಬಡ್ಜೆಟ್ ಅಲ್ಲ, ತಕ್ಷಣದ ರಾಜಕೀಯ ಬೆನಿಫಿಟ್ಗೋಸ್ಕರ ಮಾಡಿರುವಂತ ಬಡ್ಜೆಟ್ ಇದು. ಇದರಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡುವಂತ ಯಾವುದೇ ಕೆಲಸ ಇಲ್ಲ. ಅದನ್ನ ಕಳೆದ 2 ವರ್ಷದಿಂದನೂ ನೋಡ್ತಾ ಇದ್ದೀರಿ, ಯಾವುದೇ ಅಭಿವೃದ್ಧಿ ಇಲ್ಲ. ನಾನೇನು ಹೇಳ್ತಾ ಇದ್ದೆ, ಅಷ್ಟರಲ್ಲಿ ಗಲಾಟೆ ಶುರುವಾಯಿತು. ನಾನು ಎಲ್ಲ ಈಗ ಕವನನೂ ಕೂಡ ಓದ್ದೆ, ನಾನು ಕವನ ಓದ್ದೆ. ಅದನ್ನ ಏನು, ಗಂಟಲು ಒಣಗಿದೆ ತಗೋ ಬಂಗಾರದ ಸಲಪಡಿ, ಬದಲಾಗಿ ಒಂದು ಗುಟ್ಕು ನೀರು ಕೊಡು ಅಂತ. ಇವತ್ತು ಯಾವ ಸ್ಥಿತಿ ಇದೆ ಅಂತ ಹೇಳಿದ್ರೆ ಎಲ್ಲರೂ ನಮ್ಗೆ ವಿಷ ಕೊಡಿ ಅನ್ನೋ ಸ್ಥಿತಿಯಲ್ಲಿದೆ.